ಸುದ್ದಿ ಹೈ ಸ್ಪೀಡಲ್ಲಿ. ಇಷ್ಟೊತ್ತು ತನಕ ನಾನು ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೋ ಬ್ಯುಸಿಯಾಗಿದ್ದೋಳು. ಇದ್ದಕ್ಕಿದ್ದಂಗೆ ಈ India T V channel tune ಮಾಡಿದ್ದಕ್ಕೆ ನನಗೆ ಗೊತ್ತಾಯಿತು. ಕೇಳ್ರಪ್ಪ, ಇದಕ್ಕಿಂತ ಸಿಹಿ ಸುದ್ದಿ. ನಾಳೆ ಮೋದಿ ಗೌರ್ಮೆಂಟು ಸೆಂಟ್ರಲ್ಲಿ ಈ ಎಮ್ ಎಲ್ ಎಗಳು, ಎಂ ಪಿಗಳು ಇವರೆಲ್ಲ ಯಾರ್ಯಾರೆಲ್ಲ ಗೆದ್ದು ಬಂದು ಕೂತ್ಕೊಂಡ್ಬಿಟ್ಟಿರ್ತಾರದವ್ರು ವಿಧಾನಸಭೆ, ಲೋಕಸಭೆ, ರಾಜ್ಯಸಭೆಯಲ್ಲೆಲ್ಲ ಕೂತ್ಕೊಂಡಿರ್ತಾರಲ್ಲ ಜನ, ಇಂತಿಂಥವ್ರೆಲ್ಲರಿಗೂ ಪೋಸ್ಟಲ್ಲಿ ಇದ್ದಾವಾಗ, ಅಂದರೆ ಯಾವ್ದಾರ ಮಿನಿಸ್ಟ್ರು ಗಿರಿ ಇಟ್ಕೊಂಡಿದ್ದಾವಾಗ ಇವ್ರ ಮೇಲೆ ಯಾವ್ದಾರ ಕೇಸ್ ಗೀಸು five F I R charge sheet ಹಿಂಗೆ ಹಿಂಗೇನಾದ್ರು ಆಯ್ತು ಅಂತ ಹೇಳಿದ್ರೆ ಅವ್ರಿಗೆ ಒಂದು ಶೀಲ್ಡ್ ಇತ್ತು ಹಳೆ ಕಾಲದಲ್ಲಿ, ಅವ್ರನ್ನ ಅರೆಸ್ಟ್ ಮಾಡೋಕ್ಕೆ, ಅವ್ರನ್ನ ಪೋಸ್ಟ್ ಇತ್ತ ಅಂದರೆ M L A post, M P post, M L M L C post ಇದರಿಂದ ತೆಗ್ದಾಕಕ್ಕಾಗಲ್ಲ ಅಂತ ಇತ್ತು ಇಷ್ಟು ದಿನ ಕಾನೂನು. ಅದನ್ನು ನಾಳೆ ಚೇಂಜ್ ಮಾಡ್ತಾರಂತೆ. ಅರವಿಂದ್ ಕೇಜ್ರಿವಾಲ್ದು ಎಕ್ಸಾಂಪಲ್ ಏನಿದೆ ಅಲ್ವಾ, ಜೈಲೊಳಗಡೆ ಕೂತ್ಕೊಂಡು ನಾ ಸಿ ಎಮ್ ಗಿರಿ ಮಾಡ್ತೀನಿ ಅಂತ ಕುಂತಿದ್ನಲ್ಲ, ಹಾಂ, ಅದನ್ನು ನೋಡ್ಕೊಂಡು ಇವ್ರ ಇವ್ರನ್ನ ಸರಿ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಹಿಂಗೆ ಮಾಡ್ತಿದ್ದಾರಂತೆ. ನಾನು ಅಂದ್ಕೊಂಡೆ, ಹಾಂ, ಗುಡ್ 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 ಗುಡ್. ಕರ್ನಾಟಕದಲ್ಲೆಲ್ಲ ಸಿಕ್ಕಾಪಟ್ಟೆ ಹೆಚ್ಚಾಗಿದ್ದಾರೆ ಇಲ್ಲಿ ಗೋಸುಂಬೆಗಳು, ಗೋಸುಂಬೆ ಪೊಲಿಟಿಷಿಯನ್ಗಳು ಪವರ್ ಹಿಡ್ಕೊಂಡು ಕೂತಾರೆ ವಿಧಾನಸೌಧದ ಮೂರನೇ ಮಹಡಿ ಒಳಗಡೆ, ಆಯ್ತಾ? ಇಂತಿಂಥವ್ರನ್ನೆಲ್ಲ ಆ ಗವರ್ನರ್ ಯಾರು ಸರಿ ಪಟ್ ಪಟ್ ಅಂತ ಗೋಲಿ ಹೊಡೆದಂಗೆ ಹೊಡೆದು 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 ಬಿಸಾಕ್ಬೋದು. ನಿನ್ನೆಯಿಂದ ಆಡ್ತಿರೋ ಇವರು ದೊಂಬರಾಟ ಏನಿದೆಯಲ್ಲ ಅದನ್ನು ನೋಡ್ಕೊಂಡ್ರೆ ಬಾಯಿ ನಾ ಬಾಯೊಳಗಡೆ ಇರೋದು ನಾಲಿಗೆ ಒಂದು ಹದ್ದು ಬಸ್ತಲ್ಲಿ ಇರ್ತದೆ ಅವಾಗ ಅಲ್ವಾ? ಎಂಥ ಶಾಕಿಂಗಪ್ಪ. ಇನ್ನೊಂದು ಸುದ್ದಿ, ಅವ ಯಾರ ಕಣೆ ರೆಬಲ್ ಟಿ ವಿ ಅಂತ ಅಂದ್ಬಿಟ್ಟು, ರೆಬಲ್ ಟಿ ವಿ ಕನ್ನಡ ಅಂತ ಅಂದ್ಬಿಟ್ಟು ಒಂದು ಜಗ್ ಏನೋ ಓಕೆ ಅನ್ನೋ ಲೆವೆಲಿಗೆ ಇದ್ದಂಗೆ ಕಾಣಿಸ್ತಾ ಇತ್ತು. He he was supporting Saujanya movement. ಅಂಥದ್ರಲ್ಲಿ ಇದ್ದಕ್ಕಿದ್ದಂಗೆ ಹುಚ್ಚಿಡ್ದಿದೆ ಅವನಿಗೆ. ಈಗ ಲೈವ್ ಲೈವ್ ಅಂತ ಹಾಕ್ಕೊಂಬಿಟ್ಟು Sameer Dhootha ನ್ನ ಬಾಯಿಗೆ ಬಂದಂಗೆಲ್ಲ ಬೈತಾಕುತ್ತಾನೆ. ಆಮೇಲೆ ಅಧರ್ಮಾಧಿಕಾರಿಗಳನ್ನ ಯದ್ವಾ ತದ್ವಾ ಹೊಗಳ್ತಾಕೂತಾನೆ. ಓ ಅಯ್ಯಪ್ಪ ದೇವ್ರೇ, ಮೆತ್ತಗೆ ಒಬ್ಬೊಬ್ರನ್ನೇ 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 ಸೇರ್ಸ್ಕೊಂಡು ಸೇರ್ಸ್ಕೊಂಡು ಯೂಟ್ಯೂಬ್ಗಳು ಈ ಯೂಟ್ಯೂಬರ್ಗಳು ಆ ಮೇನ್ ಸ್ಟ್ರೀಮ್ ಚಾನಲ್ಗಳನ್ನೆಲ್ಲನೂ ಗುಳುಂ ಮಾಡಿ ಆದಮೇಲೆ ಯೂಟ್ಯೂಬ್ಗರ್ ಗರ್ಗಳನ್ನು ಟಾರ್ಗೆಟ್ ಮಾಡಿಕೊಂಡು ಒಬ್ಬೊಬ್ರನ್ನೇ ಒಬ್ಬೊಬ್ರನ್ನೇ ಆರಿಸ್ಕೊತಾ ಕೂತಲ್ಲಿ ಬಿಡ್ಬೇಡಿ ಕಣ್ರೆ ಎಲ್ಲರೂ, ಒಂದಷ್ಟು ಜನನಾರು ಉಳ್ಕೊಳ್ಳಿ. ಅನ್ಯಾಯವಾಗ ಭೀಮನ್ನ ಇದಕ್ಕೆ ಭೀಮನ್ನ ಮತ್ತು Gireesh mattavar mattavarna ಮತ್ತು Mahesh Thimarodi ಅವ್ರನ್ನ ಎಲ್ಲ ನಡುನೀರಲ್ಲಿ ಕೈ ಬಿಡಬೇಡಿ ಕಣ್ರಪ್ಪ ಯೂಟ್ಯೂಬರ್ಸ್. ಈ ಥರ ನೋಡ್ರಿ, ಇವನು ಮಾಡೋದನ್ನ Rebel T V Kannada ಹುಚ್ಚಿಡ್ದಂಗನ ಮಾತಾಡ್ತಿದ್ದಾನೆ ನೋಡ್ರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಗಿಸ್ ಗಿಸ್ಕ್ರೈಬ್ ಮಾಡಿಲ್ಲ ಹೋದ್ರೂ ಪರವಾಗಿಲ್ಲ, ನೋಡ್ಬಿಟ್ಟು ಈ ದರಿದ್ರ ಮನುಷ್ಯಂದು ಅವನ ಹೆಸರು ಗೊತ್ತಿಲ್ಲ. ನಾನು ನಾನು ಯೂಟ್ಯೂಬಲ್ಲಿ ಚೆಕ್ ಮಾಡಿದೆ, ನಾನು ಯಾರೋ ಹೆಣ್ಣಾಳಿಂದ ಹೆಸರು ಬಂತು, ಓನರ್ ಆಫ್ the channel. ಇವ ಯಾಕೆ ಬಂದು ಬಾಯಿಗೆ ಬಡ್ದಂಗೆ ಬಡ್ಕೊಂಡಂಗೆ ಬಡ್ಕತ್ತದನೋ ಗೊತ್ತಿಲ್ಲ, ಒಟ್ಟಿಗೆ ಇವತ್ತು ಬಡ್ಕೊತದನಲ್ಲ ಬಾಯಿಗೆ. ಜೊ ಪಕ್ಕದಲ್ಲಿ ಆ ಹೆಣ್ಣಾಡನ್ನು ಕೂರಿಸ್ಕೊಂಡಿದ್ದ ಒಂದು ಹೆಣ್ಣು ಹುಡುಗಿ ಅಸಹ್ಯದ ದರಿದ್ರ ಕಾಸ್ಟ್ಯೂಮಲ್ಲಿ, ಚೀಪ್ ರೇಟೆಡ್, ಅದಕ್ಕೆ ಏನು ಹೇಳ್ತಾರೆ, ಚೀಪ್ ರೇಟೆಡ್ ಅದಕ್ಕೇನು ಹೇಳ್ತಾರೆ ಜರ್ನಲಿಸಮ್, ಅದನ್ನು ಮಾಡ್ತಾ ಕೂತಿದ್ರು ಅವರಿಬ್ಬರು ಅಸಹ್ಯದ ಆ್ಯಕ್ಷೆಂಟಲ್ಲಿ. ಆ ಕಹಿ ಸುದ್ದಿ ಇದ್ದ ನನಗೆ ರಿಕವರ್ ಹೆಂಗಾಗದಪ್ಪ ಅಂದರೆ ಬೆನ್ನ ಹಿಂದೆ ಚೂರಿ ಆಗ್ತಾರೆ ನೋಡ್ರಿ, ಹಂಗಾಗತ್ತೆ. ಹೆಂಗಾಗದಪ್ಪ ಅಂತ ನಾನು ಅನ್ಕೋತಾ ಇದ್ದರೆ ಇಲ್ಲಿ ಟಿ ವಿ ಒಳಗಡೆ ಸಿಹಿ ಸುದ್ದಿ ಸಿಕ್ತು. ನಾಳೆಯಿಂದ ಯಾರ್ಯಾರ ಮೇಲೆಲ್ಲ ಎಫ್ I R ಗಿಫ್ I ಆರ್ಗಳೆಲ್ಲ ಆಗ್ತಾವೋ, ಎಂ ಪಿಗಳು, ಎಮ್ ಎಲ್ ಎಗಳು, ಎಮ್ ಎಲ್ ಸಿಗಳು, ಇವರು ಇವ್ರ ಮೇಲೆಲ್ಲ ಅವತ್ತಿಂದ ಅವ್ರದ್ದು ಪೋಸ್ಟ್ ಕಿತ್ಕೊಂಡು ಹೋಗುತ್ತೆ, M P post, M L post. ಇನ್ನೊಂದ್ಸಲ ರೀ ಎಲೆಕ್ಷನ್ ಮಾಡ್ತಾರೆ. ಇವೇ ನಮಗೂ ಬೇಕಾಗಿರೋದು. ನೋಟನ ಅವಾಯ್ಡ್ ಮಾಡ್ಕೊಂಡು ತಿರುಗ್ತಿದ್ದೀರನ್ನ ಪಾಪಿಗಳ. ಹಾಂ, ರಿಯಲ್ ರೀ ಎಲೆಕ್ಷನ್ಗಳು ಬಂದವಾಗ ನಿಮ್ಮದೆಲ್ಲ ಬಣ್ಣ ಬಯಲಾಗಿರುತ್ತಲ್ಲ ಒಂದ್ಸಲ ಗೆದ್ದಾದ್ಮೇಲ್ಗಡೆ, ಅಷ್ಟೊತ್ತಿಗೆ ಜನ ತಿಳ್ಕೊಂಡಿರ್ತಾರೆ, ಅಯ್ಯೋ ಯಾಕಾರ ಮತ ಹಾಕೋದು ಇವ್ರಿಗೆ ಅಂತ ಅಂದ್ಬಿಟ್ಟು ಅವರೆಲ್ಲರೂ ಕರೆಕ್ಷನ್ ಮಾಡ್ಕೊಂಡು ಅವ್ರ ಮತ ನಾನು ನೋಟ ಹೊಡಿತಾರೆ, ಈ ಸಲ ನೋಟ ಹೊಡಿತಾರೆ. ಜೋಪಾನದಲ್ಲಿರ್ರಿ ಎಮ್ ಎಲ್ ಸಿಗಳು, ಎಮ್ ಎಲ್ ಎಗಳು, ಎಮ್ ಎಂ ಪಿಗಳು, etcetera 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 etcetera, all in all corrupt ಪೊಲಿಟಿಷಿಯನ್ಗಳು ಅಂತ ಹೇಳಬೇಕು. ನೋಡಿ, Modi is doing good work ಅಂತ ಅಂದ್ಬಿಟ್ಟು ಹೇಳೋಕ್ಕೆ ಇದೇ ಸಾಕ್ಷಿ, ಅದೇ ಸಾಕ್ಷಿ. ಆದರೆ ಕರ್ನಾಟಕದಲ್ಲಿ ನಮಗೆ ಇರೋ ಬಿ ಜೆ ಪಿ ಲೀಡರ್ಗಳು ನೆಟ್ಗಿಲ್ಲ ಒಬ್ರುವೆ. ನೆಟ್ಗಿರೋರನ್ನ ನಿಲ್ಲಿಸ್ರಿ, ಆವಾಗ ಹಾಕ್ತೀವಿ ನಿಮಗೆ ಮತ. ಇಲ್ಲೋರಿಲ್ಲ, ಇಲ್ಲೋರಿಲ್ಲ. ಗವರ್ನರ್ಸ್ ರೂಲ್ಸ್ ಬೇ ರೂಲ್ ಬೇಕಾದ್ರೂ ನಾವು ಅಡ್ಜಸ್ಟ್ ಮಾಡ್ಕೋತೀವಿ. ಈ ಪಾರ್ಟಿಗಳದೆಲ್ಲ ನಿಮಿಷಕ್ಕೊಂಥರ ಅದೇ ಆ ಪರಮೇಶ ಆಡಿದ್ದು, ನಿನ್ನೆ ಆಡಿದ್ದು, ನಿನ್ನೆ ಬೆಳಗಿಂದ ಸಾಯಂಕಾಲ ತನಕ ಆಡಿದ್ದು ದೊಂಬರಾಟ ನೋಡ್ಲಿಲ್ವಾ? ಅದನ್ನು ನೋಡ್ಕೊಂಡಿರೋಕ್ಕಾಗೋದಿಲ್ಲ. ನನಗೇನೋ ಹಂಗೆ ಅನ್ನಿಸ್ತದೆ, ನಿಮಗೇನು ಅನ್ನಿಸ್ತದೆ ಹೇಳ್ರಿ.